ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಪ್ರಿಯ ಮಕರ ರಾಶಿಯವರೇ, ನೀವು ಈ ಮಾತುಗಳನ್ನು ಕೇಳ್ತಾ ಇರೋದು ಯಾದೃಚ್ಛಿಕವಲ್ಲ. ಯಾಕೆಂದರೆ ಈ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ನಡೀತಿರುವ ಪ್ರತಿಯೊಂದು ಅಡಚಣೆ, ಪ್ರತಿಯೊಂದು ತಡ, ಪ್ರತಿಯೊಂದು ಮೌನದ ಹಿಂದೆ ಒಂದು ಗಂಭೀರ ಕಾರಣ ಇದೆ. ನೀವು ಬಹಳ ದಿನಗಳಿಂದ ಹೊರೆ ಹೊತ್ತು ನಡೀತಾ ಇದ್ದೀರಿ. ಜವಾಬ್ದಾರಿಗಳನ್ನು ಹೊತ್ತು ಯಾರಿಗೂ ಹೇಳದೆ ಒಳಗೊಳಗೆ ಒತ್ತಡವನ್ನು ಅನುಭವಿಸ್ತಾ ಇದ್ದೀರಿ. ನೀವು ಕೆಲಸ ಮಾಡ್ತೀರಾ, ಫಲ ತಡವಾಗಿ ಬರ್ತಾ ಇದೆ. ನೀವು ಸಹಾಯ ಮಾಡ್ತೀರಾ, ಪ್ರತಿಫಲ ಕಾಣಿಸ್ತಾ ಇಲ್ಲ. ನೀವು ಶಾಂತವಾಗಿದ್ರೂ ಕೂಡ ಜೀವನ ನಿಮ್ಮ ಮೇಲೆ ನಿರಂತರ ಪರೀಕ್ಷೆ ಹಾಕ್ತಾ ಇರುವಂತೆ ಅನ್ನಿಸ್ತಾ ಇದೆ. ಇದರ ಹಿಂದೆ ಮುಖ್ಯ ಕಾರಣ ಈ ಸಮಯದಲ್ಲಿ ಶನಿ ಗ್ರಹದ ತೀವ್ರ ಮತ್ತು ಪರೀಕ್ಷಾತ್ಮಕ ಪ್ರಭಾವ ನಿಮ್ಮ ರಾಶಿಯ ಮೇಲೆ ನೇರವಾಗಿ ಕೆಲಸ ಮಾಡ್ತಾ ಇದೆ. ಮಕರ ರಾಶಿಯವರು ಸಹಜವಾಗಿ ಶಿಸ್ತಿನವರು, ದುಡಿಯುವವರು, ಮೌನವಾಗಿ ಸಾಧನೆಯನ್ನ ಮಾಡುವವರು. ಆದರೆ ಈಗ ಅದೇ ಮೌನ ನಿಮ್ಮೊಳಗೆ ಭಾರವಾಗಿ ಕೂರುತ್ತಿದೆ. ನೀವು ಯಾರಿಗೂ ತೊಂದರೆ ಕೊಡಲ್ಲ ಅನ್ನೋ ಸ್ವಭಾವದಿಂದ ಅನೇಕ ವಿಷಯಗಳನ್ನು ಸಹಿಸಿಕೊಂಡಿದ್ದೀರಿ. ಆದರೆ ಈಗ ಆ ಸಹನೆಗೂ ಮಿತಿ ತಲುಪ್ತಾ ಇದೆ. ಅದಕ್ಕಾಗಿಯೇ ಜ್ಯೋತಿಷ್ಯಶಾಸ್ತ್ರ ಒಂದು ಅತ್ಯಂತ ಗಂಭೀರ ಎಚ್ಚರಿಕೆಯನ್ನು ನೀಡ್ತಾ ಇದೆ. ಮಕರ ರಾಶಿಯವರೇ, ಈ ಜನವರಿ ಇಪ್ಪತ್ತರ ತನಕ ಒಂದು ನಿರ್ದಿಷ್ಟ ಸ್ಥಳಕ್ಕೆ ನೀವು ಹೋಗೋದಕ್ಕೆ ಹೋಗಬೇಡಿ. ಆ ಸ್ಥಳ ಯಾವುದು ಅಂದರೆ ಅಧಿಕಾರ ಸಂಬಂಧಿತ ಜಾಗಗಳು, ಕಠಿಣ ನಿರ್ಧಾರ ತೆಗೆದುಕೊಳ್ಬೇಕಾದ ಸ್ಥಳಗಳು, ಹಣಕಾಸು ಲೆಕ್ಕಾಚಾರ ಈ ಥರ ನಡೆಯುವ ಜಾಗಗಳು ಅಥವಾ ನಿಮ್ಮ ಮೇಲೆ ಜವಾಬ್ದಾರಿ ಮತ್ತಷ್ಟು ಹಾಕುವ ಪರಿಸ್ಥಿತಿ ಇರುವ ಜಾಗ ಅದಾಗಿರಬಹುದು. ನೀವು ದಿನನಿತ್ಯ ಹೋಗುವ ಕಚೇರಿ, ಮೇಲಾಧಿಕಾರಿಗಳಿರುವ ಸ್ಥಳ, ಸರ್ಕಾರಿ ಕಚೇರಿ ಅಥವಾ ವ್ಯವಹಾರ ಸಂಬಂಧಿತ ಜಾಗವೇ ಆಗಿರಬಹುದು. ಈ ಸಮಯದಲ್ಲಿ ಆ ಸ್ಥಳಕ್ಕೆ ಹೋದರೆ ನಿಮ್ಮ ಮೇಲೆ ತಪ್ಪಿಲ್ದಿದ್ರೂ ಕೂಡ ತಪ್ಪಿನ ಹೊಣೆ ಬರುವ ಸಾಧ್ಯತೆ ಇರುತ್ತೆ. ನೀವು ಹೇಳದ ಮಾತು ನಿಮ್ಮ ಮೇಲೆ ಹಾಕುವ ಪರಿಸ್ಥಿತಿ ಉಂಟಾಗಬಹುದು. ನಿಮ್ಮ ಶ್ರಮವನ್ನ ಲಘುವಾಗಿ ತೆಗೆದುಕೊಳ್ಳುವವರ ಸಂಖ್ಯೆ ಹೆಚ್ಚಾಗಬಹುದು. ಮಕರ ರಾಶಿಯವರೇ, ನೀವು ಸಾಮಾನ್ಯವಾಗಿ ತಕ್ಷಣ ಪ್ರತಿಕ್ರಿಯೆ ಕೊಡುವವರು ಅಲ್ಲ. ಆದರೆ ಈ ಸಮಯದಲ್ಲಿ ಒಂದು ಒಳಗಿನ ಒತ್ತಡದಿಂದ ಒಂದು ಕ್ಷಣದ ಕಠಿಣ ಮಾತು ನಿಮ್ಮ ವರ್ಷಗಳ ಗೌರವಕ್ಕೆ ಧಕ್ಕೆಯನ್ನ ತರಬಹುದು. ವಿಶೇಷವಾಗಿ ಕೆಲಸ ಮತ್ತು ಅಧಿಕಾರ ಸಂಬಂಧಿತ ವಿಚಾರಗಳಲ್ಲಿ ತುಂಬ ಎಚ್ಚರಿಕೆ ಅಗತ್ಯ. ಇಪ್ಪತ್ತರ ತನಕ ಹೊಸ ಒಪ್ಪಂದಗಳು, ಕಾನೂನು ಸಂಬಂಧಿತ ಮಾತುಕತೆಗಳು, ದೊಡ್ಡ ಹಣದ ನಿರ್ಧಾರಗಳು ಎಲ್ಲವನ್ನ ಮುಂದೂಡುವುದು ಅತ್ಯಂತ ಒಳಿತು. ಇದು ಹಿಂಜರಿಕೆ ಅಲ್ಲ, ಇದು ಬುದ್ಧಿವಂತಿಕೆಯ ನಿರ್ಧಾರ. ಈ ಸಮಯದಲ್ಲಿ ನೀವು ಹಿಂದೆ ಸರಿದರೆ ಮುಂದೆ ದೊಡ್ಡ ರಕ್ಷಣೆ ಸಿಗುತ್ತೆ. ಶನಿ ಯಾವಾಗಲೂ ಶಿಕ್ಷೆ ಕೊಡೋದಿಲ್ಲ. ಕೆಲವೊಮ್ಮೆ ನಮ್ಮನ್ನ ನಿಧಾನವಾಗಿ ಸರಿಯಾದ ದಾರಿಗೆ ತರುವುದಕ್ಕಾಗಿ ತಡೆಯನ್ನ ಇಡ್ತಾ ಇರ್ತಾನೆ. ಇಂಥ ಕಾಲದಲ್ಲಿ ನಿಮ್ಮ ಶಕ್ತಿಯನ್ನು ಹೊರಗೆ ತೋರಿಸೋದಕ್ಕಿಂತ ಒಳಗೆ ಉಳಿಸಿಕೊಳ್ಳುವುದು ಮುಖ್ಯ. ಪ್ರತಿದಿನ ಬೆಳಿಗ್ಗೆ ಅಥವಾ ಸಂಜೆ ಮನಸ್ಸಿನಲ್ಲಿ ಒಂದು ಮಾತು ಹೇಳ್ಕೊಳ್ಳಿ: ನಾನು ನನ್ನ ಸಮಯಕ್ಕಾಗಿ ಕಾಯ್ತಾ ಇದ್ದೇನೆ. ನಾನು ದೇವರ ಪರೀಕ್ಷೆಯನ್ನು ಶಾಂತಿಯಿಂದ ಸ್ವೀಕರಿಸ್ತಾ ಇದ್ದೇನೆ. ಈ ಸಂಕಲ್ಪ ನಿಮ್ಮ ಮನಸ್ಸಿನ ಒಂದು ಅಪಾರ ಶಕ್ತಿಯನ್ನು ಕೊಡುತ್ತೆ. ಶನಿವಾರ ಶನಿದೇವನಿಗೆ ದೀಪ ಹಚ್ಚಿ ಓಂ ಶಂ ಶನೇಶ್ವರಾಯ ನಮಃ ಅಂತ ಕನಿಷ್ಠ ಹನ್ನೊಂದು ಬಾರಿ ಜಪ ಮಾಡಿದರೆ ನಿಮ್ಮ ಮೇಲೆ ಇರುವ ಭಾರ ನಿಧಾನವಾಗಿ ಹಗುರವಾಗುತ್ತೆ. ಹಲವರಿಗೆ ಈ ಸಮಯದಲ್ಲಿ ಹಳೆಯ ಸಾಲ, ಹಳೆಯ ಜವಾಬ್ದಾರಿಗಳು, ಹಳೆಯ ವಾಗ್ದಾನಗಳು ಮತ್ತೆ ತಲೆ ಎತ್ತಬಹುದು. ಆದರೆ ಪ್ರತಿಯೊಂದನ್ನು ಈಗಲೇ ಮುಗಿಸಬೇಕು ಅನ್ನೋ ಒಂದು ಒತ್ತಡ ನಿಮ್ಮ ಮೇಲೆ ಇರಬಾರ್ದು. ಇಪ್ಪತ್ತರ ನಂತರ ಕಾದು ನೋಡೋದು ನಿಮ್ಮ ಜೀವನದ ದೊಡ್ಡ ತಿರುವಿಗೆ ಕಾರಣ ಆಗಬಹುದು. ಈ ಸಮಯದಲ್ಲಿ ದೂರ ಉಳಿದ್ರೆ ಅಪವಾದ ತಪ್ಪುತ್ತೆ, ಮೌನವಾಗಿದ್ರೆ ಗೌರವ ಉಳಿಯುತ್ತೆ, ಕಾಯ್ತಾ ಇದ್ರೆ ಭವಿಷ್ಯ ಬದಲಾಗುತ್ತೆ. ಇಪ್ಪತ್ತರ ನಂತರ ಶನಿ ನಿಧಾನವಾಗಿ ಅನುಗ್ರಹದ ಮುಖ ತೋರಲು ಪ್ರಾರಂಭವನ್ನ ಮಾಡ್ತಾನೆ. ಆಗ ನಿಮ್ಮ ಶ್ರಮಕ್ಕೆ ಗುರುತು ಸಿಗುತ್ತೆ, ತಡವಾದ ಫಲ ಕೈಗೆ ಸಿ ಬರುತ್ತೆ, ನಿಂತ ಕೆಲಸಗಳು ಒಂದೊಂದಾಗಿ ಚಲನೆಯನ್ನ ಪಡೆಯುತ್ತೆ ಮತ್ತು ಮುಖ್ಯವಾಗಿ ನಿಮ್ಮೊಳಗೆ ಒಂದು ಗಟ್ಟಿಯಾದ ಆತ್ಮಸ್ಥೈರ್ಯ ಹುಟ್ಟುತ್ತೆ. ಆದರೆ ಅಲ್ಲಿಯವರೆಗೂ ಈ ಒಂದು ಮಾತನ್ನ ನಿಮ್ಮ ಹೃದಯದಲ್ಲಿ ಕಲ್ಲಿನಂತೆ ಕೆತ್ತಿಕೊಳ್ಳಿ. ಈ ಸಮಯದಲ್ಲಿ ಮುಂದೆ ಹೋಗಬೇಡಿ, ಕಾಲವೇ ನಿಮ್ಮ ಪರವಾಗಿ ತಿರುಗುವವರೆಗೆ ಕಾದಿರಿ. ಮಕರ ರಾಶಿಯವರೇ, ಈ ಎಚ್ಚರಿಕೆಯನ್ನು ನಿರ್ಲಕ್ಷಿಸಬೇಡಿ. ಇದು ನಿಮ್ಮ ಗೌರವ, ಶ್ರಮ ಮತ್ತು ಭವಿಷ್ಯವನ್ನ ಕಾಪಾಡೋದಕ್ಕೆ ಬಂದ ಶನಿದೇವರ ಮೌನ ಸಂದೇಶ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೇನೆ. ಇಷ್ಟ ಆದರೆ ದಯವಿಟ್ಟು ಲೈಕ್ ಕೊಡಿ. ನೀವು ಲೈಕ್ ಕೊಡೋದ್ರಿಂದ ವಿಡಿಯೋ ಎಲ್ಲರಿಗೂ ರೀಚ್ ಆಗುತ್ತೆ. ನಿಮ್ಮದು ಇದರಲ್ಲಿ ಯಾವ ನಕ್ಷತ್ರ ಅಂತ ಕಮೆಂಟ್ ಮಾಡಿ ಮತ್ತು ಮನೆ ದೇವರ ಹೆಸರನ್ನು ಕಮೆಂಟ್ ಮಾಡಿ. ಜೈ ಶ್ರೀರಾಮ್, ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.